Kolar Loksabha ಕ್ಷೇತ್ರ ಜೆಡಿಎಸ್ ಬಿಜೆಪಿ ಸಮನ್ವಯ ಸಮಿತಿ ಸಭೆ ಆರಂಭ. ಸಭೆಯಲ್ಲಿ ಜಿಲ್ಲಾ ಬಿಜೆಪಿ ಜೆಡಿಎಸ್ ನಾಯಕರು, ಕಾರ್ಯಕರ್ತರು ಭಾಗಿ. ಬಿಜೆಪಿ ಹಾಲಿ ಸಂಸದ ಮುನಿಸ್ವಾಮಿ, ಬಿಜೆಪಿ ವಿಧಾನ ಪರಿಷತ್ ಸದಸ್ಯರಾದ ವೈಎ ನಾರಾಯಣಸ್ವಾಮಿ, ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಶಾಸಕ ಸಂಪಂಗಿ ಮಂಜುನಾಥ್ ಗೌಡ, ಮಾಜಿ ಶಾಸಕ ವರ್ತೂರು ಪ್ರಕಾಶ್ ಭಾಗಿ. ಜೆಡಿಎಸ್ನ ಶಾಸಕರಾದ ವೆಂಕಟಶಿವಾರೆಡ್ಡಿ, ಜೆಕೆ ಕೃಷ್ಣಾರೆಡ್ಡಿ, ಸಮೃದ್ಧಿ ಮಂಜುನಾಥ್, ಎಂಎಲ್ಸಿ ಗೋವಿಂದರಾಜು ಸೇರಿದಂತೆ ಹಲವು ಮುಖಂಡರು ಭಾಗಿ. ರಾಜ್ಯದಲ್ಲಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳಿಂದ ಸಿದ್ಧತೆ. ಜೆಡಿಎಸ್ ಸ್ಪರ್ಧಿತ ಮೂರು ಕ್ಷೇತ್ರಗಳಲ್ಲಿ ಒಂದಾದ ಕೋಲಾರ ಚುನಾವಣೆಗೆ ಮೈತ್ರಿಕೂಟದ ಸಿದ್ಧತೆ ಆರಂಭ. ಕೋಲಾರ ಮೀಸಲು ಲೋಕಸಭೆ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಎಂ ಮಲ್ಲೇಶ್ ಬಾಬು ಕಣಕ್ಕೆ. ಜೆಡಿಎಸ್ ಹೆಸರು ಘೋಷಣೆ ಬೆನ್ನಲ್ಲೇ ಮುಖಂಡರಿಂದ ಚುನಾವಣಾ ತಯಾರಿ ಆರಂಭ. ಕೋಲಾರ ನಗರ ಹೊರವಲಯದ ನಾರಾಯಣಿ ಕನ್ವೆನ್ಷನ್ ಹಾಲ್ನಲ್ಲಿ ಸಮನ್ವಯ ಸಭೆ. ಸಮನ್ವಯ ಸಭೆ ಬಳಿಕ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಭೇಟಿ ಮಾಡಲಿರುವ ಮುಖಂಡರು.
ಅವರ ಜಯ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನಮ್ಮಲ್ಲಿರ್ತಕ್ಕಂಥ ಎಂಟು ಕ್ಷೇತ್ರದ ಅಭ್ಯರ್ಥಿಗಳು, ಸೋತಿರ್ತಕ್ಕಂಥ ಅಭ್ಯರ್ಥಿಗಳು, ಜನತಾದಳದಲ್ಲೂ ಕೂಡ ಅವರು ಮೂರು ಜನ ಶಾಸಕರಿದ್ದಾರೆ. ಅವರಲ್ಲೂ ಕೂಡ ಒಮ್ಮತ ಬಹಳ ಚೆನ್ನಾಗಿದೆ. ಹಾಗಾಗಿ ನಮ್ಮ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಆದಂತಹ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಬಂಡಾಯದ ಬಾವುಟ ಹಾರಾಡ್ತಾ ಇದೆ. ಹಾಗಾಗಿ ನಮ್ಮ ಕೋಲಾರದಲ್ಲಿ ಯಾವುದು ಕೂಡ ಇಲ್ಲ, ಆ ರೀತಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಮೊದಲನೇ ಗೆಲುವು ನಾವೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಪ್ರೀತಿಯಿಂದ ನಗ್ನಗ್ತಾ ಈ ಸಭೆಯಲ್ಲಿ ಸೇರಿರ್ತಕ್ಕಂಥದ್ದೇ ನಮ್ದು ಮೊದಲನೇ ಗೆಲುವು. ಇದು ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ಏನು ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ, ಆ ಪ್ರತೀಕಾರ ತೀರ್ಬೇಕಾದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಂತ ಹೆಸರು ಇದ್ರೂ ಕೂಡ ನಾವು ಎರಡೂ ಪಕ್ಷ ಸೇರಿಸಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋದ್ರ ಮುಖೇನ ಮೊನ್ನೆ ನಮ್ಮನ್ನ ಏನು ಸೋಲಿಸಿದ್ದಾರೆ ಕಾಂಗ್ರೆಸ್ನವರು, ಆ ಪ್ರತೀಕಾರವನ್ನ ನಾವು ತೀರ್ಸ್ಕೋಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ. ಮಲ್ಲೇಶ್ ಬಾಬು ಅವರು ಗೆದ್ರೆ ನಮ್ಮ ಮಾಲೂರು ಮಂಜಣ್ಣ ಗೆದ್ದಂಗೆ, ಸಂಪಂಗಣ್ಣ ಗೆದ್ದಂಗೆ, ವರ್ತೂರ್ ಪ್ರಕಾಶ್ ಗೆದ್ದಂಗೆ. ಇದು ತಾವೆಲ್ಲ ಕೂಡ ರಾತ್ರಿ ಹಗಲು ಇನ್ನು ಇಪ್ಪತ್ತೈದನೇ ದಿವಸ ಲೋಕಸಭಾ ಚುನಾವಣೆ. ವರ್ತೂರ್ ಪ್ರಕಾಶ್ ಯಾರಿಗೂ ಫೋನ್ ಮಾಡಕ್ಕಾಗಲ್ಲ, ಮಲ್ಲೇಶ್ ಬಾಬು ಯಾರಿಗೂ ಫೋನ್ ಮಾಡಕ್ಕಾಗಲ್ಲ.